ಬಿಜೆಪಿ ಬಂಡಾಯ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಎರಡೂ ಕಡೆಯವರು ನಾನಾ ನೀನಾ ನಾನಾ ನೀನಾ ನಾನಾ ನೀನಾ ಅಂತ ಫೈಟ್ ಮಾಡ್ತಾ ಇದ್ದವರು ಸಡನ್ನಾಗಿ ಇಬ್ಬರು ಕೂಡ ಸಾಫ್ಟ್ ಆಗಿಬಿಟ್ಟಿದ್ದಾರೆ. ಒಂದು ಕಡೆ ಯಡಿಯೂರಪ್ಪ ಹೇಳ್ತಾರೆ, ಇಲ್ಲ ಅವರು ನಮ್ಮವರೇ ಅಲ್ವಾ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತೇಳಿ. ಮೀಟಿಂಗ್ ಹೋಗಿ ಬಂದ ನಂತರ ಇವ್ರದ್ದು ಸದ್ದೇ ಇಲ್ಲ. ಯಾರ್ದು? Yatnal ಅವ್ರದ್ದು. ಭಾಳ ಕುತೂಹಲ ಮೂಡ್ತಾ ಇದೆ. ಬನ್ನಿ ಒಂದು ರಿಪೋರ್ಟ್ ನೋಡೋಣ.
ಈ ಆಗೋದಿಲ್ಲ ಹೊಸ Yatnal. ಎಲ್ಲರೂ ಹಂಗೆ ಹೇಳ್ತಿದ್ರು, ಹಿಂದಕ್ಕೊಬ್ರು ಲೀಡ್ರ್ ಹೇಳ್ತಿದ್ರು, ಇನ್ನು ಮುಂದೆ ನಾನು ಹೊಸ ಟಿಮ್ ಟಿಮ್ ನೋಡ್ರಿ ಅಂತ ಹೇಳಿ. ಅವ್ರು ಎಂದೂ ಅವ್ರು ಸುಧಾರಿಸಲಿಲ್ಲ, ನಾವು ಹಂಗೆ ಇದೀವಿ. ಒಳ್ಳೆ ಕಾಫಿ ಕೊಟ್ಟರು, ಒಳ್ಳೆ ಬಿಸ್ಕಿಟ್ ಕೊಟ್ಟರು, ಊಟನೂ ಮಾಡಿದೀವಿ ರೀ. ಒಳ್ಳೆ ಊಟ ಮಾಡಿಸಿದ್ರು PC Mohan ಅವರು.
ವಿಜಯೇಂದ್ರ ವಿರುದ್ಧ ಗೆದ್ದೆ ಗೆಲ್ತಾರ ರೆಬಲ್ಸ್. ಯಡಿಯೂರಪ್ಪ Yatnal ಮಧ್ಯೆ ಒಪ್ಪಂದ. Yatnal ಹಾಗೂ ವಿಜಯೇಂದ್ರ ಬಣ ರಾಜಕೀಯ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಂತಿದೆ. ವಿಜಯೇಂದ್ರ ವಿರುದ್ಧ ಬಹಿರಂಗ ಆರೋಪ ಮಾಡುತ್ತಿದ್ದ Yatnal ಗೆ ನೋಟಿಸ್ ನೀಡಲಾಗಿದೆ. ಆದರೂ Yatnal ಗೌಡ್ರು ಜಗ್ಗಲಿಲ್ಲ.
ಏನು ಗೊತ್ತಿಲ್ಲರಪ್ಪ, ಅವರಟ್ಟು ಜ್ಯೋತಿಷಿಗಳ ನಾವಲ್ಲ. ಆದ್ರೆ ಪಾಪ ಅವ್ರಿಗೆ ಒಂದು ಮಾತು ಕಿವಿ ಮಾತು ಹೇಳ್ತೀನಿ, ಅವರ ಏನು ಆಸೆ ಇದೆ ಅದು ಈಡೇರುವುದಿಲ್ಲ. ಅವರ ಒಂದು ಅಪ್ಪ ಮಗನ ಆಸೆ ಈಡೇರುವುದಿಲ್ಲ.
ಏನು ಸರ್?
ಅದು ಏನು ಆಸೆ ಇದೆ ಅವ್ರಿಗೆ ಗುರ್ತೈತಲ್ರಿ.
CM ಮಾಡೋದಾ ಸರ್?
ಹಾಂ, ಎಲ್ಲ ಸೇಮ್ ಅಲ್ಲ.
CM ಆಗೋದಾ?
ಯಾರನ್ನ ಮುಗಿಸ್ಬೇಕು, ಲಿಂಗಾಯತ ನಾಯಕತ್ವನೇ ಮುಗಿಸಿ ನನ್ನ ಮಗನೇ ಇರಬೇಕು ಅನ್ನೋ ಆಸೆ ಈಡೇರೋದಿಲ್ಲ. ಎಲ್ಲ ಏನಾರು ತಿಳ್ಕೊಂಡು ಒಂದು ಅರ್ಧ ತಾಸು ಹೊಟ್ಟಿರಲ್ಲ, ಏನಾಗ್ತೈತೆ? ಹೀಗೆ ಕೇಳಿದರು Yatnal ರ ಹೊಡೀರಿ.
ಸಾಧ್ಯ ಅಸಾಧ್ಯಗಳು ಮುಂದಿನ ದಿನದಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಪಕ್ಷದಲ್ಲಿ ಏನೇ ಇವತ್ತು ಮುಖಂಡರುಗಳು ಯಾರು ಎಷ್ಟೇ ದೊಡ್ಡವರಿದ್ರೂ ಸಹ ಪಕ್ಷ ವಿರೋಧಿ ಕೆಲಸ ಏನು ಮಾಡ್ತಾರೆ, ಇದ್ರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಎಲ್ಲ ಹಿರಿಯರ ಅಪೇಕ್ಷೆನೂ ಕೂಡ ಇದೆ. 7ನೇ ತಾರೀಕು ಕೋರ್ ಕಮಿಟಿಯಲ್ಲಿ ಕೂಡ ಚರ್ಚೆ ಮಾಡಿ ನಾವು ದೆಹಲಿಗೆ ಅದನ್ನು ವರದಿಯನ್ನು ನೀಡ್ತೇವೆ.
ಬಿಜೆಪಿ ಜಗಳ ಕಂಡು ದೆಹಲಿ ನಾಯಕರು R Ashoka ರನ್ನ ದೆಹಲಿಗೆ ಕರೆಸಿಕೊಂಡ್ರು. ಅದೇ ಗ್ಯಾಪ್ನಲ್ಲಿ Yatnal ಗೌಡ್ರು ಕಾಂಗ್ರೆಸ್ನ BK ಹರಿಪ್ರಸಾದ್ರನ್ನ ಭೇಟಿ ಮಾಡಿ ಅಚ್ಚರಿ ಮೂಡಿಸಿದ್ರು. Yatnal ಸ್ನೇಹ ಬಯಸಿದ ಯಡಿಯೂರಪ್ಪ.
ಮಾತಾಡೋಣ, Yatnal ಅವರು ಯಾರು ಹೊರಗಡೆಯವರಲ್ಲ, ಯಾವುದೋ ಒಂದು ಕಾರಣಕ್ಕೆ ಒಂದು ಆಕ್ರೋಶದಲ್ಲಿ ಇರ್ಬೋದು ಅವರು. ನನ್ನ ಪ್ರಕಾರ ಎಲ್ಲರನ್ನು ಒಟ್ಟಾಗಿ ತಗೊಂಡು ಹೋಗ್ಬೇಕು ಅಂತ ನನ್ನ ಅಪೇಕ್ಷೆ, ಅಥವಾ ವಿಜಯೇಂದ್ರ ಅಪೇಕ್ಷೆ, ರಾಘವೇಂದ್ರ ಅಪೇಕ್ಷೆನೂ ನಮ್ದು ಅದೇ ಇದೆ. ಏನೇ ಕೊರತೆಗಳಿದ್ದರೂ ಎದುರು ಬದುರು ಕುಂತ್ಕೊಂಡು ಮಾತಾಡಿ ಬಗೆಹರಿಸಿ ಒಟ್ಟಾಗಿ ತಗೊಂಡು ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Yatnal ಅವರು ಬೇರೆಯವರಲ್ಲ, ಅವರು ಯಾವುದೋ ಆಕ್ರೋಶದಲ್ಲಿ ಈ ರೀತಿಯಾಗಿ ಮಾತನಾಡ್ತಿದ್ದಾರೆ, ಅವರು ನಮ್ಮವರೇ, ನಮ್ಮ ಪಕ್ಷದವರೇ ಅಂತ ಇವತ್ತು ಹೇಳಿದ್ದಾರೆ ಸರ್.
ಒಳ್ಳೆಯದು, ಸ್ವಾಗತ ಮಾಡ್ತೇನೆ.
ಶಿಸ್ತು ಸಮಿತಿ ಮುಂದೆ ವಿಚಾರಣೆಗೆ ಹಾಜರಾಗಿ ಬಂದ ಬಳಿಕ Yatnal ಏಕಾಏಕಿ ಸೈಲೆಂಟ್ ಆಗಿದ್ದಾರೆ. ಇದ್ದಕ್ಕಿದ್ದಂತೆ ಸಾಫ್ಟ್ ಆಗಿರೋದು ಅಚ್ಚರಿಗೆ ಕಾರಣವಾಗಿದೆ. Bureau report, Republic Kannada.
ಇಷ್ಟೆಲ್ಲ ಅಬ್ಬರಗಳು ಮಾಡಿ ಕೊನೆಗೆ ಕಾಯ ನೈ ಪಿಯ ನೈ ಗ್ಲಾಸ್ ಪೊಡ್ಡಾಲ ಹಂಗಾಗೋಗ್ಬಿಡ್ತು. ತಿಂದಿಲ್ಲ ಕುಡ್ದಿಲ್ಲ ಗ್ಲಾಸ್ ಹೊಡೆದೋಗ್ಬಿಡ್ತು ಅನ್ನೋ ಕಾರಣಕ್ಕಾಗಿ ಇದನ್ನು ಮೊದಲೇ ಸರಿ ಮಾಡ್ಬೋದಿತ್ತಪ್ಪ. ಏನೇ ಮುಂದಿನ ಸುದ್ದಿಗೆ ಹೋಗೋಣ. ಬಿಜೆಪಿ ಬಂಡಾಯ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಎರಡೂ ಕಡೆಯವರು ನಾನಾ ನೀನಾ ನಾನಾ ನೀನಾ ನಾನಾ ನೀನಾ ಅಂತ ಫೈಟ್ ಮಾಡ್ತಾ ಇದ್ದವರು ಸಡನ್ನಾಗಿ ಇಬ್ಬರು ಕೂಡ ಸಾಫ್ಟ್ ಆಗಿಬಿಟ್ಟಿದ್ದಾರೆ. ಒಂದು ಕಡೆ ಯಡಿಯೂರಪ್ಪ ಹೇಳ್ತಿದ್ದಾರೆ, ಇಲ್ಲ ಅವರು ನಮ್ಮವರೇ ಅಲ್ವಾ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತೇಳಿ. ಮೀಟಿಂಗ್ ಹೋಗಿ ಬಂದ ನಂತರ ಇವ್ರದ್ದು ಸದ್ದೇ ಇಲ್ಲ. ಯಾರ್ದು? Yatnal ಅವ್ರದ್ದು. ಭಾಳ ಕುತೂಹಲ ಮೂಡ್ತಾ ಇದೆ. ಬನ್ನಿ ಒಂದು ರಿಪೋರ್ಟ್ ನೋಡೋಣ.
ಈ ಆಗೋದಿಲ್ಲ ಹೊಸ Yatnal. ಎಲ್ಲರೂ ಹಂಗೆ ಹೇಳ್ತಿದ್ರು, ಹಿಂದಕ್ಕೊಬ್ರು ಲೀಡ್ರ್ ಹೇಳ್ತಿದ್ರು, ಇನ್ನು ಮುಂದೆ ನಾನು ಹೊಸ ಟಿಮ್ ಟಿಮ್ ನೋಡ್ರಿ ಅಂತ ಹೇಳಿ. ಅವ್ರು ಎಂದೂ ಅವ್ರು ಸುಧಾರಿಸಲಿಲ್ಲ, ನಾವು ಹಂಗೆ ಇದೀವಿ. ಒಳ್ಳೆ ಕಾಫಿ ಕೊಟ್ಟರು, ಒಳ್ಳೆ ಬಿಸ್ಕಿಟ್ ಕೊಟ್ಟರು, ಊಟನೂ ಮಾಡಿದೀವಿ ರೀ. ಒಳ್ಳೆ ಊಟ ಮಾಡಿಸಿದ್ರು PC Mohan ಅವರು.
ವಿಜಯೇಂದ್ರ ವಿರುದ್ಧ ಗೆದ್ದೆ ಗೆಲ್ತಾರ ರೆಬಲ್ಸ್. ಯಡಿಯೂರಪ್ಪ Yatnal ಮಧ್ಯೆ ಒಪ್ಪಂದ. Yatnal ಹಾಗೂ ವಿಜಯೇಂದ್ರ ಬಣ ರಾಜಕೀಯ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಂತಿದೆ. ವಿಜಯೇಂದ್ರ ವಿರುದ್ಧ ಬಹಿರಂಗ ಆರೋಪ ಮಾಡುತ್ತಿದ್ದ Yatnal ಗೆ ನೋಟಿಸ್ ನೀಡಲಾಗಿದೆ. ಆದರೂ Yatnal ಗೌಡ್ರು ಜಗ್ಗಲಿಲ್ಲ.
ಏನು ಗೊತ್ತಿಲ್ಲರಪ್ಪ, ಅವರಟ್ಟು ಜ್ಯೋತಿಷಿಗಳ ನಾವಲ್ಲ. ಆದ್ರೆ ಪಾಪ ಅವ್ರಿಗೆ ಒಂದು ಮಾತು ಕಿವಿ ಮಾತು ಹೇಳ್ತೀನಿ, ಅವರ ಏನು ಆಸೆ ಇದೆ ಅದು ಈಡೇರುವುದಿಲ್ಲ. ಅವರ ಒಂದು ಅಪ್ಪ ಮಗನ ಆಸೆ ಈಡೇರುವುದಿಲ್ಲ.
ಏನು ಸರ್?
ಅದು ಏನು ಆಸೆ ಇದೆ ಅವ್ರಿಗೆ ಗುರ್ತೈತಲ್ರಿ.
CM ಮಾಡೋದಾ ಸರ್?
ಹಾಂ, ಇಲ್ಲ, ಸೇಮ್ ಅಲ್ಲ.
CM ಆಗೋದಾ?
ಯಾರನ್ನ ಮುಗಿಸ್ಬೇಕು, ಲಿಂಗಾಯತ ನಾಯಕತ್ವನೇ ಮುಗಿಸಿ ನನ್ನ ಮಗನೇ ಇರಬೇಕು ಅನ್ನೋ ಆಸೆ ಈಡೇರೋದಿಲ್ಲ. ಎಲ್ಲ ಏನಾರು ತಿಳ್ಕೊಂಡು ಒಂದು ಅರ್ಧ ತಾಸು ಹೊಡಿರಲ್ಲ, ಏನಾಗ್ತದೆ? ಹೀಗೆ ಕೇಳಿದರು Yatnal ರ ಹೊಡೀರಿ.
ಸಾಧ್ಯ ಅಸಾಧ್ಯಗಳು ಮುಂದಿನ ದಿನದಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಪಕ್ಷದಲ್ಲಿ ಏನೇ ಇವತ್ತು ಮುಖಂಡರುಗಳು ಯಾರು ಎಷ್ಟೇ ದೊಡ್ಡವರಿದ್ರು ಸಹ ಪಕ್ಷ ವಿರೋಧಿ ಕೆಲಸ ಏನು ಮಾಡ್ತಾರೆ ಇದ್ರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಎಲ್ಲ ಹಿರಿಯರ ಅಪೇಕ್ಷೆನೂ ಕೂಡ ಇದೆ. 7ನೇ ತಾರೀಕು ಕೋರ್ ಕಮಿಟಿಯಲ್ಲಿ ಕೂಡ ಚರ್ಚೆ ಮಾಡಿ ನಾವು ದೆಹಲಿಗೆ ಅದನ್ನು ವರದಿಯನ್ನು ನೀಡ್ತೇವೆ.
ಬಿಜೆಪಿ ಜಗಳ ಕಂಡು ದೆಹಲಿ ನಾಯಕರು R Ashoka ರನ್ನ ದೆಹಲಿಗೆ ಕರೆಸಿಕೊಂಡ್ರು. ಅದೇ ಗ್ಯಾಪ್ನಲ್ಲಿ Yatnal ಗೌಡ್ರು ಕಾಂಗ್ರೆಸ್ನ BK ಹರಿಪ್ರಸಾದ್ರನ್ನ ಭೇಟಿ ಮಾಡಿ ಅಚ್ಚರಿ ಮೂಡಿಸಿದ್ರು. Yatnal ಸ್ನೇಹ ಬಯಸಿದ ಯಡಿಯೂರಪ್ಪ.
ಮಾತಾಡೋಣ, Yatnal ಅವರು ಯಾರು ಹೊರಗಡೆಯವರಲ್ಲ, ಯಾವುದೋ ಒಂದು ಕಾರಣಕ್ಕೆ ಒಂದು ಆಕ್ರೋಶದಲ್ಲಿ ಇರ್ಬೋದು ಅವರು. ನನ್ನ ಪ್ರಕಾರ ಎಲ್ಲರನ್ನು ಒಟ್ಟಾಗಿ ತೊಗೊಂಡು ಹೋಗ್ಬೇಕು ಅಂತ ನನ್ನ ಅಪೇಕ್ಷೆ, ಅಥವಾ ವಿಜಯೇಂದ್ರ ಅಪೇಕ್ಷೆ, ರಾಘವೇಂದ್ರ ಅಪೇಕ್ಷೆನೂ ನಮ್ದು ಅದೇ ಇದೆ. ಏನೇ ಕೊರತೆಗಳಿದ್ದರೂ ಎದುರು ಬದುರು ಕುಂತ್ಕೊಂಡು ಮಾತಾಡಿ ಬಗೆಹರಿಸಿ ಒಟ್ಟಾಗಿ ತೊಗೊಂಡು ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, Yatnal ಅವರು ಬೇರೆಯವರಲ್ಲ, ಅವರು ಯಾವುದೋ ಆಕ್ರೋಶದಲ್ಲಿ ಈ ರೀತಿಯಾಗಿ ಮಾತನಾಡ್ತಿದ್ದಾರೆ, ಅವರು ನಮ್ಮವರೇ, ನಮ್ಮ ಪಕ್ಷದವರೇ ಅಂತ ಇವತ್ತು ಹೇಳಿದ್ದಾರೆ ಸರ್.
ಒಳ್ಳೆಯದು, ಸ್ವಾಗತ ಮಾಡ್ತೇನೆ.
ಶಿಸ್ತು ಸಮಿತಿ ಮುಂದೆ ವಿಚಾರಣೆಗೆ ಹಾಜರಾಗಿ ಬಂದ ಬಳಿಕ Yatnal ಏಕಾಏಕಿ ಸೈಲೆಂಟ್ ಆಗಿದ್ದಾರೆ. ಇದ್ದಕ್ಕಿದ್ದಂತೆ ಸಾಫ್ಟ್ ಆಗಿರೋದು ಅಚ್ಚರಿಗೆ ಕಾರಣವಾಗಿದೆ. Bureau report, Republic Kannada.
ಇಷ್ಟೆಲ್ಲ ಅಬ್ಬರಗಳು ಮಾಡಿ ಕೊನೆಗೆ ಕಾಯ ನೈ ಪಿಯ ನೈ ಗ್ಲಾಸ್ ಪೊಡ್ಡಾಲ ಹಂಗಾಗೋಗ್ಬಿಡ್ತು. ತಿಂದಿಲ್ಲ ಕುಡ್ದಿಲ್ಲ ಗ್ಲಾಸ್ ಹೊಡೆದೋಗ್ಬಿಡ್ತು ಅನ್ನೋ ಕಾರಣಕ್ಕಾಗಿ ಇದನ್ನು ಮೊದಲೇ ಸರಿ ಮಾಡ್ಬೋದಿತ್ತಪ್ಪ. ಏನೇ ಮುಂದಿನ ಸುದ್ದಿಗೆ ಹೋಗೋಣ. ಬಿಜೆಪಿ ಬಂಡಾಯ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಎರಡೂ ಕಡೆಯವರು ನಾನಾ ನೀನಾ ನಾನಾ ನೀನಾ ನಾನಾ ನೀನಾ ಅಂತ ಫೈಟ್ ಮಾಡ್ತಾ ಇದ್ದವರು ಸಡನ್ನಾಗಿ ಇಬ್ಬರು ಕೂಡ ಸಾಫ್ಟ್ ಆಗಿಬಿಟ್ಟಿದ್ದಾರೆ. ಒಂದು ಕಡೆ ಯಡಿಯೂರಪ್ಪ ಹೇಳ್ತಿದ್ದಾರೆ, ಇಲ್ಲ ಅವರು ನಮ್ಮವರೇ ಅಲ್ವಾ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತೇಳಿ. ಮೀಟಿಂಗ್ ಹೋಗಿ ಬಂದ ನಂತರ ಇವ್ರದ್ದು ಸದ್ದೇ ಇಲ್ಲ. ಯಾರ್ದು? Yatnal ಅವ್ರದ್ದು. ಭಾಳ ಕುತೂಹಲ ಮೂಡ್ತಾ ಇದೆ. ಬನ್ನಿ ಒಂದು ರಿಪೋರ್ಟ್ ನೋಡೋಣ.
ಈ ಆಗೋದಿಲ್ಲ ಹೊಸ Yatnal. ಎಲ್ಲರೂ ಹಂಗೆ ಹೇಳ್ತಿದ್ರು, ಹಿಂದಕ್ಕೊಬ್ರು ಲೀಡ್ರ್ ಹೇಳ್ತಿದ್ರು, ಇನ್ನು ಮುಂದೆ ನಾನು ಹೊಸ ಟಿಮ್ ಟಿಮ್ ನೋಡ್ರಿ ಅಂತ ಹೇಳಿ. ಅವ್ರು ಎಂದೂ ಅವ್ರು ಸುಧಾರಿಸಲಿಲ್ಲ, ನಾವು ಹಂಗೆ ಇದೀವಿ. ಒಳ್ಳೆ ಕಾಫಿ ಕೊಟ್ಟರು, ಒಳ್ಳೆ ಬಿಸ್ಕಿಟ್ ಕೊಟ್ಟರು, ಊಟನೂ ಮಾಡಿದೀವಿ ರೀ. ಒಳ್ಳೆ ಊಟ ಮಾಡಿಸಿದ್ರು PC Mohan ಅವರು.
ವಿಜಯೇಂದ್ರ ವಿರುದ್ಧ ಗೆದ್ದೆ ಗೆಲ್ತಾರ ರೆಬಲ್ಸ್. ಯಡಿಯೂರಪ್ಪ Yatnal ಮಧ್ಯೆ ಒಪ್ಪಂದ. Yatnal ಹಾಗೂ ವಿಜಯೇಂದ್ರ ಬಣ ರಾಜಕೀಯ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಂತಿದೆ. ವಿಜಯೇಂದ್ರ ವಿರುದ್ಧ ಬಹಿರಂಗ ಆರೋಪ ಮಾಡುತ್ತಿದ್ದ Yatnal ಗೆ ನೋಟಿಸ್ ನೀಡಲಾಗಿದೆ. ಆದರೂ Yatnal ಗೌಡ್ರು ಜಗ್ಗಲಿಲ್ಲ.
ಏನು ಗೊತ್ತಿಲ್ಲರಪ್ಪ, ಅವರಟ್ಟು ಜ್ಯೋತಿಷಿಗಳ ನಾವಲ್ಲ. ಆದ್ರೆ ಪಾಪ ಅವ್ರಿಗೆ ಒಂದು ಮಾತು ಕಿವಿ ಮಾತು ಹೇಳ್ತೀನಿ, ಅವರ ಏನು ಆಸೆ ಇದೆ ಅದು ಈಡೇರುವುದಿಲ್ಲ. ಅವರ ಒಂದು ಅಪ್ಪ ಮಗನ ಆಸೆ ಈಡೇರುವುದಿಲ್ಲ.
ಏನು ಸರ್?
ಅದು ಏನು ಆಸೆ ಇದೆ ಅವ್ರಿಗೆ ಗುರ್ತೈತಲ್ರಿ.
CM ಮಾಡೋದಾ ಸರ್?
ಹಾಂ, ಇಲ್ಲ ಸೇಮ್ ಅಲ್ಲ, ಯಾರನ್ನ ಮುಗಿಸ್ಬೇಕು, ಲಿಂಗಾಯತ ನಾಯಕತ್ವನೇ ಮುಗಿಸಿ ನನ್ನ ಮಗನೇ ಇರಬೇಕು ಅನ್ನೋ ಆಸೆ ಈಡೇರೋದಿಲ್ಲ.
CM ಆಗೋದಾ?
ಎಲ್ಲ ಏನಾರು ತಿಳ್ಕೊಂಡು ಒಂದು ಅರ್ಧ ತಾಸು ಹೊಟ್ಟಿರಲ್ಲ, ಏನಾಗ್ತದೆ? ಹೀಗೆ ಕೇಳಿದರು Yatnal ರ ಹೊಡೀರಿ.
ಸಾಧ್ಯ ಅಸಾಧ್ಯಗಳು ಮುಂದಿನ ದಿನದಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಪಕ್ಷದಲ್ಲಿ ಏನೇ ಇವತ್ತು ಮುಖಂಡರುಗಳು ಯಾರು ಎಷ್ಟೇ ದೊಡ್ಡವರಿದ್ರು ಸಹ ಪಕ್ಷ ವಿರೋಧಿ ಕೆಲಸ ಏನು ಮಾಡ್ತಾರೆ ಇದ್ರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಎಲ್ಲ ಹಿರಿಯರ ಅಪೇಕ್ಷೆನೂ ಕೂಡ ಇದೆ. 7ನೇ ತಾರೀಕು ಕೋರ್ ಕಮಿಟಿಯಲ್ಲಿ ಕೂಡ ಚರ್ಚೆ ಮಾಡಿ ನಾವು ದೆಹಲಿಗೆ ಅದನ್ನು ವರದಿಯನ್ನು ನೀಡ್ತೇವೆ.
ಬಿಜೆಪಿ ಜಗಳ ಕಂಡು ದೆಹಲಿ ನಾಯಕರು R Ashoka ರನ್ನ ದೆಹಲಿಗೆ ಕರೆಸಿಕೊಂಡ್ರು. ಅದೇ ಗ್ಯಾಪ್ನಲ್ಲಿ Yatnal ಗೌಡ್ರು ಕಾಂಗ್ರೆಸ್ನ BK ಹರಿಪ್ರಸಾದ್ರನ್ನ ಭೇಟಿ ಮಾಡಿ ಅಚ್ಚರಿ ಮೂಡಿಸಿದ್ರು. Yatnal ಸ್ನೇಹ ಬಯಸಿದ ಯಡಿಯೂರಪ್ಪ.
ಮಾತಾಡೋಣ, Yatnal ಅವರು ಯಾರು ಹೊರಗಡೆಯವರಲ್ಲ, ಯಾವುದೋ ಒಂದು ಕಾರಣಕ್ಕೆ ಒಂದು ಆಕ್ರೋಶದಲ್ಲಿರ್ಬೋದು ಅವರು. ನನ್ನ ಪ್ರಕಾರ ಎಲ್ಲರನ್ನು ಒಟ್ಟಾಗಿ ತೊಗೊಂಡು ಹೋಗ್ಬೇಕು ಅಂತ ನನ್ನ ಅಪೇಕ್ಷೆ, ಅಥವಾ ವಿಜಯೇಂದ್ರ ಅಪೇಕ್ಷೆ, ರಾಘವೇಂದ್ರ ಅಪೇಕ್ಷೆನೂ ನಮ್ದು ಅದೇ ಇದೆ. ಏನೇ ಕೊರತೆಗಳಿದ್ದರೂ ಎದುರು ಬದುರು ಕುಂತ್ಕೊಂಡು ಮಾತಾಡಿ ಬಗೆಹರಿಸಿ ಒಟ್ಟಾಗಿ ತೊಗೊಂಡು ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, Yatnal ಅವರು ಬೇರೆಯವರಲ್ಲ, ಅವರು ಯಾವುದೋ ಆಕ್ರೋಶದಲ್ಲಿ ಈ ರೀತಿಯಾಗಿ ಮಾತನಾಡ್ತಿದ್ದಾರೆ, ಅವರು ನಮ್ಮವರೇ, ನಮ್ಮ ಪಕ್ಷದವರೇ ಅಂತ ಇವತ್ತು ಹೇಳಿದ್ದಾರೆ ಸರ್.
ಒಳ್ಳೆಯದು, ಸ್ವಾಗತ ಮಾಡ್ತೇನೆ.
ಶಿಸ್ತು ಸಮಿತಿ ಮುಂದೆ ವಿಚಾರಣೆಗೆ ಹಾಜರಾಗಿ ಬಂದ ಬಳಿಕ Yatnal ಏಕಾಏಕಿ ಸೈಲೆಂಟ್ ಆಗಿದ್ದಾರೆ. ಇದ್ದಕ್ಕಿದ್ದಂತೆ ಸಾಫ್ಟ್ ಆಗಿರೋದು ಅಚ್ಚರಿಗೆ ಕಾರಣವಾಗಿದೆ. Bureau report, Republic Kannada.
ಇಷ್ಟೆಲ್ಲ ಅಬ್ಬರಗಳು ಮಾಡಿ ಕೊನೆಗೆ ಕಾಯ ನೈ ಪಿಯ ನೈ ಗ್ಲಾಸ್ ಪೊಡ್ಡಾಲ ಹಂಗಾಗೋಗ್ಬಿಡ್ತು. ತಿಂದಿಲ್ಲ ಕುಡ್ದಿಲ್ಲ ಗ್ಲಾಸ್ ಹೊಡೆದೋಗ್ಬಿಡ್ತು ಅನ್ನೋ ಕಾರಣಕ್ಕಾಗಿ ಇದನ್ನು ಮೊದಲೇ ಸರಿ ಮಾಡ್ಬೋದಿತ್ತಪ್ಪ. ಏನೇ ಮುಂದಿನ ಸುದ್ದಿಗೆ ಹೋಗೋಣ.